ರೂಪ ಬರಬೇಕು ಅಂತಿದ್ರು ಲೋಕ ಡೌನ್ ಮಾಡಿದ್ವಿ ಅಕ್ಷರ ಚಟುವಟಿಕೆ ಅದಕ್ಕೆ ಅವರ ಬರಕಾಗ್ಲಿಲ್ಲ ಮೊಬೈಲ್ ಏ ತಾನಾ ಕಾಲ್ ಸರ್ ಆಗ್ತಾ ಇಕ್ಕೆ ಬಂದಿದೀವಿ ಬಿಜೆಪಿ ಅವರು ಇದರಲ್ಲ ಅಷ್ಟೇ ದುಂಬಡ ಕಲ್ಪ ಇಲ್ಲ ಸಪೋರ್ಟ್ ಕಿತ್ತು ಬಿಜೆಪಿ ಬೇಡ ಅಂತ ಮಾತಾಡ್ಬೇಡಿ ಇವಿ ದೇಶದಲ್ಲೇ ಕರ್ನಾಟಕ ರಾಜ್ಯ ಪ್ರಷ್ಟ ಬಿಜೆಪಿ ನಮಗೂ ಗೊತ್ತಿದೆ ನಾವೇನೋ ಹೋಗಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡಿ ಬೈಲ್ ಮಾಡ್ಲಿ ಅಂತ ನಮ್ಮ ಕರೀತಾ ಇದ್ದಾರೆ ಆರ್ ಕಾಲಿಂಗ್ ಅಸ್ ನಾವು ಅದನ್ನ ತೋರಿಸ್ತೀವಿ ನಮ್ಮ ಇವತ್ತು ಕಂಪ್ಲೇಂಟ್ ಇದು ಎತ್ತೇಷನ್ ಅಂದ್ ಮಾಡಿದ ಟಪಾಲ್ಗಳ ಆರೋಪ ಒಂಚೂರಿ ತಗೊಂಡ ಕಿಸಾನಕ್ಕೆ ಎರಡು ವರ್ಷ ಆಗಿ ಚೂರಿಂದ ಅವರು ಪತ್ರಿ ಸ್ಥಳಕ್ಕೆ ಎಷ್ಟು ಅಂತ ಆಮೇಲೆ ಕೆಲವು ಪೇಪರ್ ಅವರು ಪೇಪರ್ ಅವರು ಹೇಳಿದ್ರು ಕಾಸಿದ್ರೆ ಸರ್ಕಾರದ ಏನ್ ಹೇಳಿದ್ರು ಅಂತ ನೋಡಿದ ರಮೇಶ್ವರಿ ಹುದ್ದೆಗೆ ಎಪ್ಪತ್ತರಿಂದ ಒಂದೂವರೆ ಕೋಟಿ ಬಿಜೆಪಿ ಉಪ ಉದ್ಯೋಗ ಅಧಿಕಾರಿಗೆ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಎಸ್ ಪಿಎಸ್ಪಿಗೆ ಎಂಬತ್ತರಿಂದ ರಾಜೀವತ್ತ ಪ್ರೊಫೆಸರ್ಗೆ ಅರವತ್ತು ಸಹಾಯಕ ಅರಣ್ಯಾಧಿಕಾರಿಗೆ ಐವತ್ತು ಲಕ್ಷ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ ಸಹಾಯಕ ಇರೋ ಎಂಬತ್ ಪ್ರಧಾನಮಂತ್ರಿ ಲಕ್ಷ ಸಹಾಯಕ ತೋಟಕ ಅಧಿಕಾರಿ ಮೂವತ್ತು ಲಕ್ಷ ಜಿಲ್ಲಾ ಅಲ್ಪಸಂಖ್ಯಾ ಅಧಿಕಾರಿಗೆ ಮೂವತ್ತು ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು ದ್ವಿತೀಯ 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 ದರ್ಜೆ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ ಗ್ರೂಪ್ ಸಿ ಗೆ ಹದಿನೈದು ಲಕ್ಷ ಗ್ರೂಪ್ ಡಿಕ್ಷ ಅಂತ ಹೇಳಿ ಇದನ್ನ ವರದಿ ಪ್ರಕರಣದಲ್ಲಿ ಸಿ ಐ ಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ ಆಮೇಲೆ ಸರ್ಕಾರಿ ಉತ್ತರಗಳು ಕೇಂದ್ರ ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಗೆ ಮಾಜಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಹೇಳಿ ಅವರೊಬ್ರು ಬರೆದಿದ್ದಾರೆ ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ರು ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೋ ಅಕ್ಕೆ ಸರ್ ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೋದು ಕೋರ್ಟ್ಗೆ ಗೆನ್ ಕೊಟ್ಟಿದ್ದೀರೋ ಸರ್ ದಾಖಲೆಗಳು ನೋಡಿ ಹೇಳಿ ಎರಡು ಸಾವಿರ ಕೋಟಿ ಸಿಎಂ ಹಣ ಆಫರ್ ಬಡಾಳಿದ್ದಕ್ಕೆ ಸಿಎಂ ಮುಜಗರ ಆಗ್ತಿದೆ ಅಲ್ಲ ವಿಜಯ ಕಾಂಗ್ರೆಸ್ ನವರು ವ್ಯಕ್ತಾಲೇಖಕ್ಕೆ ಬಗ್ಗೆ ಉನ್ನರ ತನಿಗೆ ಅಂತ ನಾವು ಹೇಳಿದ್ವಿ ಸೊ ಇವೆಲ್ಲ ನಾವೆಲ್ಲ ಹೇಳಿದ್ವಿ ನಮ್ಗೆ ಗೊತ್ತಿದೆ ಅವರು ವಿರುದ್ಧ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ ರಾಹುಲ್ ಗಾಂಧಿನೂ ಹಾಕಿದ್ರು ರಾಹುಲ್ ಗಾಂಧಿನೂ ಹಾಕಿದ್ರು ಇದು ಬರ್ತದೆಲ್ಲ ಏ ನಾವೇನ್ ನನ್ಗೆ ಗೊತ್ತಿದೆ ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ ನೋ ಈಗ ಮನೆಯಲ್ಲೆಲ್ಲ ಕೂತಿದ್ದ ಎಕ್ಸಾ ಶಿಕ್ಷಕರು ಕೂತಿದ್ದ ನಾವು ಸುಮ್ಮನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ ನಮ್ನ ಕರಿತಾ ಇದ್ದಾರೆ ಪಾಲಿಟಿಕ್ಸ್ ಮಾಡಿ ಅಂತ ಪಾಲಿಟಿಕ್ಸ್ ಮಾಡಿ ಅವರು ಕೋರ್ಟ್ ಗೆ ಗೌರವ ಕೊಡ್ತಾರೆ ಖಂಡಿತ ಕೋರ್ಟ್ ಗೌರವ ಕೊಡ್ತಾರೆ ನಾನು ಇವತ್ತು ಯಾವ್ದು ಹೇಳೋದಿಲ್ಲ ವಿಲ್ ಕೋರ್ಟ್ ಪ್ರೋ ಆಲ್ ದಿಸ್ ಥಿ ನಂಬರ್ ಒನ್ ಬಿಜೆಪಿಯವರು ಏರ್ಬೇಕಾದ್ರೂ ಮಾಡ್ಕೊಳ್ಳಿ ನಮ್ಮ ರಾಜಕಾರಣ ಮಾಡ್ತಾರೆ ಮಾಡತ್ತ ನಾನು ಒಂದು ಕ್ವಶನ್ ಬೇಕಾದಷ್ಟು ವಿಚಾರ ಇದೆ ಬಿಜೆಪಿ ಗೌರ್ಮೆಂಟ್ ಅಲ್ಲೂ ಇಂತ ವಿಚಾರಗಳೆಲ್ಲ ನಡೆದಿದೆ ಬಸವರಾಜ್ ಬೊಮ್ಮೆಯರಿಗೂ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡಬೇಕಾಗಿದೆ ನಾವು ಮಾಡ್ತೀವಿ ನಾವು ಯಾರು ಸ್ಪೇರ್ ಮಾಡುದಿಲ್ಲ ಈಶ್ವರಪ್ಪನವರು ರಾಜೀನಾಮೆ ಕೇಳಿದ್ರು ಈಶ್ವರಪ್ನವ್ರಿಗೆ ನೇರವಾಗಿ ಹೇಳಿದ್ರು ಇಂಥವ್ರೆ ಅಂತ ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ ನಮ್ಗೆ ಏನಾರು ದಾಖಲೆ ಪ್ರೂಫು ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು ಖಂಡಿತ ನಮ್ಮ ಸರ್ಕಾರ ಪಾರದರ್ಶಿವಾಗಿರಬೇಕು ನಾವು ಯಾರು ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ ಉದ್ಭವ ಆಗುದಿಲ್ಲ ವಿಲ್ ಟೇಕ್ಟ್ ದಿ ಸೇಲ್ ಪ್ಲಾಂಟಿಂಗ್ ಗೌರ್ಮೆಂಟ್ ನಮ್ಗೆ ದುಡ್ಡು ಇಂಪಾರ್ಟೆಂಟು ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಅಂತ ಹೇಳಿ ಎಲ್ಲ ಪ್ಲೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಟ್ಲೀಸ್ಟ್ ನಮ್ಮ ಒಂದ್ ಎರಡು ಮುಂದಿನ ಟೈಮ್ ವೇಸ್ಟ್ ಬರ್ತಾರೆ ಕೆಲವೆಲ್ಲ ಆದೇಶಗಳು ಆಗಿದೆ ಏನ್ ಆಕ್ಷನ್ ಆಗಿದೆ ಅದಕ್ಕೆ ನಾವು

ಅಮೌಂಟ್ ಆದ್ಮೇಲೆ ಯಾವ್ದಾದ್ರು ಬ್ಯಾಂಕ್ ಅಧಿಕಾರ ಆಗಿತ್ತು ಅಂತಂದ್ರೆ ಏನ್ ಯಾವ ಸರ್ಕಾರ ಕೊಡಬೇಕಾದ್ರೂ ಇಲ್ಲ ಅವರು ತಗೋಬೇಕಾದಿಲ್ಲ ನ್ಯಾಚುರಲ್ ಸಾಲಿ ಕೊಟ್ಟಿದ್ವಿ ಸಿಬಿಐ ವಿನೋದ್ ವಿ ಆರ್ ಟು ಕೋಪರೇಟ್ ಅವರು ಸರಿಯಾಗಿ ರಾಜಕಾರಣ ಇಲ್ಲದೆ ರಾಜಕೀಯ ಇನ್ವೆಸ್ಟಿಗೇಷನ್ ಮಾಡಿ ಈಗ ಸದ್ಯಕ್ಕೆ ಸಿಬಿಐ ಸಂದರ್ಭ ಇಲ್ಲ ನಾವೇ ಇನ್ವೆಸ್ಟಿಗೇಷನ್ ಮಾಡಿದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy